ಇವತ್ತಿನ ದಿವಸ ಸಿದ್ದರಾಮಯ್ಯವರ ಸರ್ಕಾರ ಸಿದ್ದರಾಮಯ್ಯವರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಜೊತೆಗಿದ್ದಾರೆ. ಕಾರಣ, ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಸುಮಾರು ನೂರ ಮೂವತ್ತಾರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಅದೇ ರೀತಿ ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲೂ ಸಹ ನಾವು ಒಂದು ಕ್ಷೇತ್ರದಲ್ಲಿ ಇದ್ದಿದ್ದು ಇವತ್ತಿನ ದಿವಸ ಒಂಬತ್ತು ಕ್ಷೇತ್ರದಲ್ಲಿ ಇದ್ದೇವೆ. ದಿವಸ ಜನ ನಮ್ಮ ಜೊತೆಗೆ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಕಾರ್ಯಕ್ರಮದ ಬಗ್ಗೆ, ಅವರು ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳ ಬಗ್ಗೆ ಜನ ಭಾರಿ ದೊಡ್ಡದಾಗಿ ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ದಾರೆ. ಇದನ್ನ ನೋಡ್ಬಿಟ್ಟು ಮತ್ತೆ ಹೀಗೆ ಇವ್ರಿಗೆ ಬಿಟ್ರೆ ನಮ್ಗೆ ಉಳಿಗಾಲ ಇಲ್ಲ, ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಅದು ನಮ್ಮ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಮುನ್ಸಿಪಾಲಿಟಿ ಚುನಾವಣೆ ಆಗಿರ್ಬೋದು, ಅದರಲ್ಲಿ ಅವಕಾಶಗಳು ಸಿಕ್ಕಲ್ಲ ಅಂತೇಳಿ ನಲವತ್ತು ಐದು ವರ್ಷಗಳಿಂದ ರಾಜಕಾರಣದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಇರ್ತಕ್ಕಂಥ ಒಂದು ವ್ಯಕ್ತಿ, ಇಡೀ ರಾಜ್ಯದಲ್ಲಿ, ಇಡೀ ನಮ್ಮ ರಾಷ್ಟ್ರದಲ್ಲಿ ಯಾವ್ದಾದ್ರು ಒಂದು ಮುಖ್ಯಮಂತ್ರಿ, ಯಾವುದೇ ಒಂದು ಕಪ್ಪು ಕಪ್ಪು ಚುಕ್ಕಿ ಇರ್ತಕ್ಕಂಥ ಯಾರಾದ್ರೂ ಒಂದು ಮುಖ್ಯಮಂತ್ರಿ ಇದ್ದಾರೆ ಅಂತ ಹೇಳಿದ್ರೆ ಅದು ಕೇವಲ ಸಿದ್ದರಾಮಯ್ಯನವರು ಇದ್ದಾರೆ. ಹಾಗಾಗಿ ಅವರ ಬಗ್ಗೆ ಒಂದು ಷಡ್ಯಂತ್ರ, ಒಂದು ಸಂಚು, ಒಂದು ಪಿತೂರಿಯನ್ನು ನಡೆಸ್ಕೊಂಡು ಇವತ್ತಿನ ದಿವಸ ರಾಜ್ಯಪಾಲರ ಆಫೀಸ್ಗೆ ಅದನ್ನ ಉಪಯೋಗಿಸ್ಕೊಂಡು ರಾಜ್ಯಪಾಲರಿಗೆ ಯಾವುದೇ ರೀತಿ ಅದರಲ್ಲಿ ನೀವು ನೋಡಿರ್ಬೋದು ಅವ್ರು ಕೊಟ್ಟಿರ್ತಕ್ಕಂಥ ದೂರು, ಆ ದೂರಲ್ಲಿ ಏನ್ ಮಾಡ I mean ಯಾವುದೇ ರೀತಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಹಸ್ತಕ್ಷೇಪ ಮಾಡಲಿರ್ತಕ್ಕಂಥ ಒಂದು ವಿಷಯ ಅವರು ಮೂಡಾಗೂ ಹೇಳಿಲ್ಲ, ಅವ್ರ ಸರ್ಕಾರಕ್ಕೂ ಹೇಳಿಲ್ಲ, ಇವ್ರಿಗೆ ಸೈಟ್ ಕೊಡ್ಬೇಕು ಅಂತಲೂ ಹೇಳಿಲ್ಲ. ಯಾವುದೇ ರೀತಿ ಒಂದು ಲಿಖಿತ ಮೂಲಕವಾಗಿ ಆಗಿರ್ಬೋದು, ಓರಲಿ ಆಗಿರ್ಬೋದು, ಯಾವುದೋ ಒಂದು ಆದೇಶವನ್ನು ಕೊಡದೇ ಇದ್ರು ಸಹ ಇವತ್ತಿನ ದಿವಸ ಈ ಒಂದು ಪಿತೂರಿಯನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ಎರಡೂವರೆಗೆ ನಮ್ಮ ಹೈಕೋರ್ಟ್ ಅಲ್ಲಿ ಈ ಒಂದು ಪಿಟಿಷನ್ ಬರ್ತಾ ಇದೆ. ನಮ್ಗೆಲ್ಲ ನಂಬಿಕೆ ಇದೆ ಕಾನೂನು ಬಗ್ಗೆ. ನಾವು ಕಾನೂನು ಹೈಕೋರ್ಟ್ ನ್ಯಾಯಾಧೀಶರು ಇದನ್ನ ಇಟ್ಟಿರ್ತಾರೆ, ನ್ಯಾಯ ಕೊಡಿಸ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ನಂಬಿಕೆ ಇದೆ. ಕಾರಣ ಯಾವ್ದಾದೊಂದು ಕಾರಣ ಇರ್ಬೇಕಲ್ಲ. ಅವ್ರು ಕೊಟ್ಟಿರ್ತಕ್ಕಂಥದ್ದು ಸೆಕ್ಷನ್ ಸೆವೆಂಟೀನ್ ಎ ಅಲ್ಲಿ ಅವ್ರು ಸ್ಯಾಂಕ್ಷನ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಸೆಕ್ಷನ್ ಸೆವೆಂಟೀನ್ ಎ ಅದರದ್ದು ಎಸ್ ಒ ಪಿಗಳು ಕೇಂದ್ರ ಸರ್ಕಾರದವರೇ ಕೊಟ್ಟಿದ್ದಾರೆ. ಆ ಎಸ್ ಒ ಪಿ ಅಂದ್ರೆ ಅದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತಾರೆ ಅದಕ್ಕೆ. ಆ ಎಸ್ ಒ ಪಿ ಅಲ್ಲಿ ಇಂಥದ್ದು ಏನಾದ್ರು ಗಮನಕ್ಕೆ ಬಂದ್ರೆ, ಚೀಫ್ ಮಿನಿಸ್ಟರ್ ಆಗಿರ್ಬೋದು, ಮಿನಿಸ್ಟರ್ಗಳಾಗಿರ್ಬೋದು, ಇಂಥದ್ದು ಏನಾದ್ರು ಗಮನಕ್ಕೆ ಬಂದ್ರೆ ಆ ದೂರು ಅಲ್ಲಿ ಇರ್ತಕ್ಕಂಥ ಡಿ ಜಿ ಪಿ ಆಗಿರ್ಬೋದು, I G P ಆಗಿರ್ಬೋದು, ಲೋಕಾಯುಕ್ತ ಆಗಿರ್ಬೋದು, ಅವ್ರಿಗೆ ಸಲ್ಲಿಸಬೇಕು. ಅವರು ಪ್ರತಿ ಒಂದು ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿ ಅದರಲ್ಲಿ ಪ್ರೈಮಾ ಫೇಸಿ ಏನಾದ್ರು ಕೇಸ್ ಇದ್ರೆ ನಂತರ ಅವರು ರಾಜ್ಯಪಾಲರಿಗೆ ಬರಿಬೇಕು. ರಾಜ್ಯಪಾಲರು ಆವಾಗ ಅದ್ರ ಬಗ್ಗೆ ಗಮನವನ್ನು ಕೊಟ್ಟು ಸ್ಯಾಂಕ್ಷನ್ ಕೊಡೋದಾಗ್ಲಿ ಇನ್ನೊಂದು ಮಾಡೋದಾಗ್ಲಿ ಅವರು ಗಮನಕ್ಕೆ ಬರ್ತದೆ. ಯಾರೋ ದಾರಿಯಲ್ಲಿ ಹೋಗಿರೋನು ಅವನು ಅವನು ಹಿಸ್ಟ್ರಿ ನೀವು ನೋಡಿರ್ಬೋದು. ಅವನು ನಮ್ಮ ಅಬ್ರಾಹಂ ಅಂತ ಹೇಳ್ಬಿಟ್ಟು ಅವನೇ ಒಂದು ಆರ್ ಟಿ I activist ಅಂತ ಹೇಳಿ ಸುಪ್ರೀಂ ಕೋರ್ಟ್ನವರು ಇಪ್ಪತ್ತೈದು ಲಕ್ಷ ದಂಡ ಹಾಕಿದ್ದಾರೆ ಅವನ ಮೇಲೆ. ಅಂತ ಅವನ್ನ ಒಂದು ಪಿಟಿಷನ್ ತಗೊಂಡು ಇವತ್ತಿನ ದಿವಸ ಸ್ಯಾಂಕ್ಷನ್ ಅನ್ನು ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಪ್ರದೀಪ್ ಕುಮಾರ್ ಅಂತ ಹೇಳಿ ನಮ್ಮ ಜೆ ಡಿ ಎಸ್ ಪಾರ್ಟಿಯ ಲೀಗಲ್ ಸೆಲ್ ಅಧ್ಯಕ್ಷ, ಅವನ ದೂರ್ ಕೊಟ್ ಅದು ಯಾವ ರೀತಿ ಕೊಟ್ಟಿದ್ದಾರೆ, ಇಪ್ಪತ್ತಾರನೇ ತಾರೀಕು ಅವ್ರು ಬಂದು ದೂರ್ ಕೊಡ್ತಾರೆ. ಇಪ್ಪತ್ತಾರನೇ ತಾರೀಕು ಹತ್ತು ಗಂಟೆಗೆ, ರಾತ್ರಿ ಹತ್ತು ಗಂಟೆಗೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕಾರಣ ಕೇಳಿ ಒಂದು ನೋಟಿಸ್ ಕೊಡ್ತಾರೆ, ಶೋಕಾಸ್ ನೋಟಿಸ್ ಕೊಡ್ತಾರೆ. ಅದೇ ರೀತಿ ಎಚ್ ಡಿ ಕುಮಾರಸ್ವಾಮಿ ಅವರ ಮೈನ್ಸ್ ಇಶ್ಯೂ ಅಲ್ಲಿ ಲೋಕಾಯುಕ್ತ ಒಂದು ನೋಟಿಸ್ ಕೊಡ್ತಾರೆ ಮತ್ತು ಲೆಟರ್ ಕೊಡ್ತಾರೆ ರಾಜ್ಯಪಾಲರಿಗೆ. ಇಪ್ಪತ್ತೊಂದು November two thousand twenty three, ಇಪ್ಪತ್ತೊಂದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಅಲ್ಲಿರ್ತಕ್ಕಂಥ I G S I T ಮುಖ್ಯಸ್ಥರು ಅವರು ಒಂದು ಪತ್ರ ರಾಜ್ಯಪಾಲರಿಗೆ ಬರೀತಾರೆ. ಈ ರೀತಿ ನಾವು ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಮಾಡಿದ್ದೇವೆ, ಇನ್ವೆಸ್ಟಿಗೇಷನ್ ಅಲ್ಲಿ ಪ್ರೈಮಾ ಫೇಸಿ ಇವರೆಲ್ಲ ಅಕ್ಯೂಸ್ಡ್ ಆಗಿದ್ದಾರೆ. ಅದರಲ್ಲಿ accused number one Goyal, accused number two Kumaraswamy ಅವರು, ಇವ್ರಿಗೆ ನಾವು ಪ್ರಾಸಿಕ್ಯೂಟ್ ಮಾಡೋದಕ್ಕಾಗಿ ಸ್ಯಾಂಕ್ಷನ್ ಬೇಕು ಅಂತ ಹೇಳಿ ಲೆಟರ್ ಬರೆದ್ರೆ ಲೋಕಾಯುಕ್ತ ಅವರು ಆ ಲೆಟರು ಅವ್ರು ರಾಜಭವನದಲ್ಲಿ ಇಟ್ಕೊಂಡು ಎಷ್ಟು ನವೆಂಬರ್ ಅಂದ್ರೆ ಇವತ್ತು ನಾವು ಆಗಸ್ಟ್ ಅಲ್ಲಿ ಇದ್ದೀವಿ, ಒಂಬತ್ತು ತಿಂಗಳಾಗಿದೆ. ಒಂಬತ್ತು ತಿಂಗಳು ಆದ್ರೂ ಸಹ ಅದರ ಜೊತೆ ಜೊತೆಯಲ್ಲಿ ನಮ್ಮ ಜನಾರ್ದನ್ ರೆಡ್ಡಿ ಅವ್ರದ್ದು ಮತ್ತೆ ನಿರಾಣಿ ಅವ್ರದ್ದು, ಶಶಿಕಲಾ ಜೊಲ್ಲೆ ಅವ್ರದ್ದು ನಾಲ್ಕು ಕೊಟ್ಟಿರ್ತಕ್ಕಂಥ ಲೋಕಾಯುಕ್ತನಿಂದ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೇಳಿ ಪತ್ರವನ್ನು ಬರೆದಿರ್ತಕ್ಕಂಥ ರಾಜ್ಯಪಾಲರಿಗೆ ಅದನ್ನೆಲ್ಲ ಬಿಟ್ಟು ಇಪ್ಪತ್ತಾರನೇ ತಾರೀಕು ಬರ್ದಿರೋದು ಒಂದು ಪೆಟಿಷನ್ ತಗೊಂಡು ಇಪ್ಪತ್ತಾರನೇ ತಾರೀಕೆ ಶೋಕಾಸ್ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಹೆಚ್ಚಾಗಿ ಮಾತನಾಡೋದು ಬೇಕಾಗಿಲ್ಲ. ಯಾವ ರೀತಿ ರಾಜ್ಯದ ರಾಜ್ಯಪಾಲರದ್ದು ನಡವಳಿಕೆ.